ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಬ್ಯಾಂಗ್ಳೂರ್ Malleshwaram ನಲ್ಲಿ ಬರೋ D J fancy jewels ಅವ್ರದ್ದು. ಮದುವೆ ಸೀಸನ್ ಹತ್ರ ಬರ್ತಿರೋದ್ರಿಂದ ಹೊಸ ಕಲೆಕ್ಷನ್ಸ್ಗಳನ್ನ ತರಿಸಿದ್ದಾರೆ. ಸೊ ಹಾಗಾಗಿ ನಾನು ಮತ್ತೆ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಇವ್ರ ಹತ್ರ ಎಲ್ಲ ರೀತಿ ಇಮಿಟೇಷನ್ ಜ್ಯುವೆಲ್ರಿಗಳು, ಬೀಡ್ಸ್ ಹಾರಗಳು, ಸ್ಟೋನ್ ಹಾರಗಳು ಮತ್ತು ಬ್ರೈಡಲ್ ಸೆಟ್ಸು, ವೆಡ್ಡಿಂಗ್ ಸೆಟ್ಸು, ಮಣಿಸರಗಳು, ಬಳೆಗಳು, ಡಾಬು, ಬೈತಲೆ ಬೊಟ್ಟು, ಹಾಗೆಯೇ ಈ ಸಲ ಭರತನಾಟ್ಯಂ ಸೆಟ್ಸ್ಗಳನ್ನ ಕೂಡ ತರಿಸಿದ್ದಾರೆ ಫ್ರೆಂಡ್ಸ್. ಇವ್ರದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಒಂದು ಟೂ ತೌಸಂಡ್ ಪ್ಲಸ್ ವೆರೈಟೀಸ್ ಇದೊಂದೇ ಶಾಪಲ್ಲಿ ನೋಡ್ಬೋದು ಫ್ರೆಂಡ್ಸ್. ಸ್ಟಾರ್ಟಿಂಗ್ ಬರೀ ಐನೂರು ರೂಪಾಯಿಂದನೂ ನಿಮಗೆ ಒಳ್ಳೊಳ್ಳೆ ಜ್ಯುವೆಲ್ರಿಗಳು ಸಿಕ್ಕತ್ತೆ. ಹಾಗೆ ಹೆವಿ ಜ್ಯುವೆಲ್ರಿಗಳು ಇರೋದೆಲ್ಲ ನಿಮಗೆ ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ. ಹೋಲ್ಸೇಲು, ರಿಟೇಲು ಎರಡು ಆಪ್ಷನ್ಸ್ ಇರುತ್ತೆ ಫ್ರೆಂಡ್ಸ್. ನೀವೇನಾದ್ರೂ ಮನೆಯಿಂದಲೇ ಈ ತರ ಜ್ಯುವೆಲ್ರಿಗಳನ್ನ ಸೇಲ್ ಮಾಡ್ತಾ ಇದ್ದೀರಾ ಅಂದ್ರೆ ಅಥವಾ ಹೊಸ ಕಲೆಕ್ಷನ್ಸ್ನ ಏನಾದರೂ ಆಡ್ ಮಾಡ್ತೀನಿ ಅಂದ್ರೆ ಈ ಶಾಪ್ ನಿಮಗೆ ಬೆಸ್ಟ್ ಶಾಪ್ ಆಗಿರುತ್ತೆ. ರಿಟೇಲ್ಗೆ ಬೇರೆ ಪ್ರೈಸಸ್, ಹೋಲ್ಸೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ. ಅಂಡ್ ರೀಸೆಲ್ಲರ್ಸ್ ಜಾಸ್ತಿ ಕ್ವಾಂಟಿಟಿ ತಗೊಂಡ್ರೆ ಹೋಲ್ಸೇಲ್ ಪ್ರೈಸಸ್ಗೆ ಐಟಮ್ನ ಹಾಕೊಡ್ತಾರೆ. ಇವ್ರ ಶಾಪಲ್ಲಿ ಎಲ್ಲ ಒಡವೆಗೂ ವಿತ್ ಪ್ರೈಸಸ್ನ ಮೆನ್ಷನ್ ಮಾಡಿರ್ತಾರೆ ಫ್ರೆಂಡ್ಸ್. ಸೊ ಈ ತರ ವೆರೈಟೀಸ್ ಯಾರಿಗಾದ್ರೂ ಬೇಕು ಅಂದ್ರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಕಂಪ್ಲೀಟ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅಂಡ್ ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂತಂದ್ರೆ world wide single piece courier facility available ಇರುತ್ತೆ. ಹಾಗೇನೆ ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಸೊ ವಿಡಿಯೋದಲ್ಲಿ ತೋರಿಸಿರುವಂತಹ ಯಾವ್ದಾದ್ರು ಜ್ಯುವೆಲ್ರಿ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿದ್ರೆ ಅವ್ರು ನಿಮಗೆ ಕೊರಿಯರ್ ಕೂಡ ಮಾಡ್ತಾರೆ. ಅಂಡ್ ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ಈ ತರ ಜ್ಯುವೆಲ್ರಿಗಳು ಯಾರಿಗಾದ್ರೂ ಇಷ್ಟ ಆದ್ರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಇವರ ಶಾಪ್ ಬಂದು Malleshwaram ನ Sampige road, Bata show room ಪಕ್ಕದಲ್ಲೇ ಬರುವಂತಹ Odeyar Complex ಒಳಗಡೆ ಬೇಸ್ಮೆಂಟ್ ಅಲ್ಲಿ ಲೊಕೇಟ್ ಆಗಿರುತ್ತೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವಾಗ ಕಲೆಕ್ಷನ್ಸ್ನ ನೋಡ್ಕೊಂಡ್ ಬರೋಣ. ಇದೆಲ್ಲ ಬೀಡ್ಸ್ ಕಲೆಕ್ಷನ್ಸು ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಇವಾಗ ಏನು ತೋರಿಸ್ತಾ ಇದೀನಲ್ಲ, ಸೊ ಇದು ಬಂದು ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸು. ಬೇರೆ ಬೇರೆ ಕಲರ್ಸ್ ಇದೆ. ಇದು ಬಂದು ಎಂಟುನೂರು ರೂಪಾಯಿ ಆಗುತ್ತೆ. ಸೊ ಸ್ಟಾರ್ಟಿಂಗ್ ಬೀಡ್ಸ್ ಕಲೆಕ್ಷನ್ಸಲ್ಲಿ ನಿಮಗೆ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆದರೆ ಅಪ್ ಟು ಎರಡೂವರೆ ಸಾವಿರ, ಮೂರು ಸಾವಿರದವರೆಗೂ ಸಿಗುತ್ತೆ ನೋಡಿ. ಸೊ ಈಗೇನು ತೋರಿಸ್ತೀನಲ್ಲ, ಇದು ಬಂದು ಎಂಟುನೂರು ರೂಪಾಯಿ ಆಗುತ್ತೆ. ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಕಲರ್ಸ್ ಅವೈಲಬಲ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಚೆನ್ನಾಗಿದೆ. ಇದೆಲ್ಲ ಎಂಟುನೂರು ರೂಪಾಯಿ ಆಗುತ್ತೆ. ಸೊ ಇದೆಲ್ಲ ನೋಡಿ, ಸ thousand seven fifty rupees with earrings ಬಂದ್ಬಿಡುತ್ತೆ, ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಸೊ ನಿಮಗೆ ಬಿಗ್ ಸೈಜು ಮೋಪ್ ಬರುತ್ತೆ ವಿತ್ ಇಯರಿಂಗ್ಸು, ಚೆನ್ನಾಗಿದೆ. ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಇದು ಬಂದು thousand two fifty rupees. So ನಾನು ಪ್ರೈಸಸ್ನ ಮೆನ್ಷನ್ ಮಾಡಿರ್ತೀನಿ. ಯಾವುದಾದ್ರೂ ಪ್ರೈಸಸ್ ಮಿಸ್ ಆಗಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನೇ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಬಂದು ಎರಡು ಸಾವಿರ ಆಗುತ್ತೆ ನೋಡಿ. ಸ್ವಲ್ಪ ದೊಡ್ಡ ಸೈಜು ಪೆಂಡೆಂಟ್ ಬರುತ್ತೆ. ನಂದು ಅಂಗೈ ಅಗಲ ಇದೆ ನೋಡಿ, ದೊಡ್ಡ ಪೆಂಡೆಂಟು ಎರಡು ಸಾವಿರ ರೂಪಾಯಿ ಆಗುತ್ತೆ ಇದು. ಇದರಲ್ಲೂ ಕಲರ್ಸ್ ಆಪ್ಷನ್ಸ್ ಇದೆ. ಇದು ಬಂದು ಗ್ರೀನ್ ಹಾರ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ. ಈ ಸಲ ತುಂಬ ಹೊಸ ಕಲೆಕ್ಷನ್ಸ್ ಬಂದಿದೆ. ಇದು ಬಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಪೆಂಡೆಂಟ್ ಈ ಥರ ಇದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಸೊ ಇದು ಬಂದು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಚೆನ್ನಾಗಿದೆ, ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸು. ಇದೆಲ್ಲ ಬಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಈ ಥರ ಬರುತ್ತೆ, ತೌಸಂಡ್ ಟೂ ಫಿಫ್ಟಿ ರುಪೀಸು. ಇದು ಮೂರು ಸಾವಿರ, ತುಂಬಾ ದೊಡ್ಡ ಸೈಜ್ ಇದೆ. ಒಂದು ಸಿಕ್ಸ್ ಲೇಯರ್ ಬರುತ್ತೆ. ಇದೆಲ್ಲ ಮೂರು ಸಾವಿರ ಆಗುತ್ತೆ.
ಇದು ಅಷ್ಟೇ ಸಿಕ್ಸ್ ಲೇಯರ್ ಇದೆ, ಬಟ್ ಬರೀ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ವೈಟ್ ಕಲರ್ ಪರ್ಲ್ಸು ತುಂಬಾ ಚೆನ್ನಾಗಿದೆ, ವಿತ್ ಇಯರಿಂಗ್ಸ್ ಬರುತ್ತೆ. ಸಾವಿರದ ಐನೂರು ರೂಪಾಯಿ ಆಗುತ್ತೆ ನೋಡಿ, ಚೆನ್ನಾಗಿದೆ. ಇದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. Thousand seven fifty rupees with earrings, thousand seven fifty rupees only. ಚೆನ್ನಾಗಿದೆ. ಇದೆಲ್ಲ ಹೊಸ ಕಲೆಕ್ಷನ್ಸು, ಯಾರಿಗಾದ್ರೂ ಬೇಕಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಸಾರಿ ಇದು ಎರಡು ಸಾವಿರ ರೂಪಾಯಿ ಆಗುತ್ತೆ. ತೌಸಂಡ್ ಸೆವೆನ್ ಫಿಫ್ಟಿ ಅಲ್ಲ, ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಚೆನ್ನಾಗಿದೆ. ಇದು ಸಾವಿರದ ಐನೂರು ರೂಪಾಯಿ, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್. ಇದು ಬಂದು ಎರಡು ಸಾವಿರದ ಎರಡು ಸಾವಿರ ರೂಪಾಯಿ ಆಗುತ್ತೆ, ಟೂ ತೌಸಂಡ್ ರುಪೀಸು. ತುಂಬಾ ಚೆನ್ನಾಗಿ ಬಂದಿದೆ, ಟೂ ತೌಸಂಡ್ ರುಪೀಸು. ಸೊ ಇಲ್ಲೆಲ್ಲ ಬೇರೆ ಬೇರೆ ಕಲೆಕ್ಷನ್ಸ್ ಇದೆ. ಲಾಸ್ಟ್ ಮಂತ್ ಕೂಡ ಒಂದು ವಿಡಿಯೋ ಶೇರ್ ಮಾಡಿದ್ದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು. ಈ ಸಲ ಏನು ಎಲ್ಲ ಹೊಸ ಕಲೆಕ್ಷನ್ಸ್ ತಂದಿದ್ದಾರೆ ಅಂತ ನಾನು ಈ ಸಲ ವಿಡಿಯೋ ಮಾಡ್ತಾ ಇರೋದು ನೋಡಿ. ಇದೆಲ್ಲ ಹೊಸ ಕಲೆಕ್ಷನ್ಸು, ಪೆಂಡೆಂಟ್ ಎಲ್ಲ ಬೇರೆ ಬೇರೆ ಥರ ಇದೆ, ತುಂಬಾ ಚೆನ್ನಾಗಿ ಬಂದಿದೆ. ಇದೆಲ್ಲ ನೋಡಿ, ಗ್ರೀನ್ ಸ್ಟೋನಲ್ಲಿ ಲೋಟಸ್ ಡಿಸೈನ್ ಮಾಡಿರುವಂಥ ಹಾರ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟು ಗ್ರ್ಯಾಂಡ್ ಆಗಿರುವಂಥದ್ದು ನಿಮಗೆ ಬರೀ ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ ವಿತ್ ಇಯರಿಂಗ್ಸು. ಸೊ ಇಯರಿಂಗ್ಸ್ ಕೂಡ ನಿಮಗೆ ಲೋಟಸ್ ಡಿಸೈನ್ ಇದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. Thousand two fifty only. ಇದು ಅಷ್ಟೇ ನ್ಯೂ ಕಲೆಕ್ಷನ್ಸು, ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಬರುತ್ತೆ. ಸಖತ್ತಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ pendant. Only thousand seven fifty rupees with earrings ಬರುತ್ತೆ. ಇಯರಿಂಗ್ಸ್ ನೋಡ್ತಾ ಇರ್ಬೋದು, ಕೃಷ್ಣನ್ ಡಿಸೈನ್ ಇದೆ, ತೌಸಂಡ್ ಸೆವೆನ್ ಫಿಫ್ಟಿ. ಇದೆಲ್ಲ ತೌಸಂಡ್ ಟೂ ಫಿಫ್ಟಿ ರುಪೀಸು. ನಿಮಗೆ ತೌಸಂಡ್ ಟೂ ಫಿಫ್ಟಿ ರೇಂಜಲ್ಲೇ ತುಂಬ ಕಲೆಕ್ಷನ್ಸ್ ಅವೈಲೇಬಲ್ ಇದೆ ನೋಡಿ. ಇದೆಲ್ಲ ಯಾವುದೇ ತೊಗೊಳ್ಳಿ, ಇದೆಲ್ಲ ನಿಮಗೆ ತೌಸಂಡ್ ಟೂ ಫಿಫ್ಟಿ ರುಪೀಸು. ನಿಮಗೆ ಕಲರ್ಸ್ ಆಪ್ಷನ್ಸ್ ಇದೆ. ಇವಾಗ ತೋರಿಸಿರೋದು ಗ್ರೀನ್ ಕಲರಲ್ಲಿ, ಇದೆಲ್ಲ ಅಷ್ಟೇ thousand two fifty rupees. So ನಾನು ಏನೆಲ್ಲ ಪ್ರೈಸಸ್ ಇದೆ ಅದನ್ನು ಹೇಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡಿಂದನೂ ಸಿಗುತ್ತೆ. ಫೈವ್ ಹಂಡ್ರೆಡ್ ಇರುವಂಥ ಪ್ರೈಸಸ್ ಯಾವುದಿದೆ ಆ ಹಾರಗಳನ್ನ ಕೂಡ ತೋರಿಸಿದ್ದೀನಿ. ಇದೆಲ್ಲ ಬಂದು ತೌಸಂಡ್ ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಚೆನ್ನಾಗಿದೆ ನೋಡಿ, ಬೇರೆ ಬೇರೆ ಪೆಂಡೆಂಟು, ಇದೆಲ್ಲ ಹೊಸ ಕಲೆಕ್ಷನ್ಸು, ತುಂಬಾ ಚೆನ್ನಾಗಿದೆ. ಶಾಪ್ ಕೂಡ ವಿಸಿಟ್ ಮಾಡ್ಬೋದು. Malleshwaram Sampige road, near Bata show room, Odeyar Complex ಒಳಗಡೆನೆ ಬೇಸ್ಮೆಂಟಲ್ಲಿ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಬೋರ್ಡ್ ಕೂಡ ಹಾಕಿರ್ತಾರೆ ಡಿ ಜೆ ಫ್ಯಾನ್ಸಿ ಜ್ಯುವೆಲ್ರಿ ಅಂತ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಡಿಸ್ಕ್ರಿಪ್ಷನಲ್ಲಿ ನಾನು ಕಂಪ್ಲೀಟ್ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ, ಹಾಗೆ ಲೊಕೇಶನ್ ಲಿಂಕ್ ಕೂಡ ಶೇರ್ ಮಾಡಿರ್ತೀನಿ. ಸೊ ಆರಾಮಾಗಿ ಅವ್ರ ಶಾಪ್ನ ನೀವು ರೀಚ್ ಆಗ್ಬೋದು. ಚೆನ್ನಾಗಿದೆ ನೋಡಿ ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ನೋಡಿ. ಇದೆಲ್ಲ ಬಂದು ನಿಮಗೆ thousand seven fifty rupees. So ಎಲ್ಲದನ್ನು ನಾನು ಒನ್ ಬೈ ಒನ್ ತೋರ್ಸೋಕ್ಕಾಗೋದಿಲ್ಲ ಫ್ರೆಂಡ್ಸ್, ರ್ಯಾಂಡಮಾಗಿ ತೋರಿಸ್ತಾ ಇದ್ದೀನಿ. ತೌಸಂಡ್ ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ ನೋಡಿ. ಡಾಬ್ ಎಲ್ಲ ಹೊಸ ಕಲೆಕ್ಷನ್ಸು, ಲಕ್ಷ್ಮಿ ಡಿಸೈನ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗು ಸಾವಿರದ ನೂರು ರೂಪಾಯಿ ಅಂತೆ. ಇದೆಷ್ಟು ಇವಾಗ ತೋರಿಸ್ತಾ ಇರೋದು? ಇದು thousand hundred only. Okay, super heavy quality ಇದೆ ಫ್ರೆಂಡ್ಸ್, ಸಖತ್ತಾಗಿದೆ. ಸಾವಿರದ ನೂರು ರೂಪಾಯಿ ಅಷ್ಟೇ. ಸೊ ಇಲ್ಲೆಲ್ಲ ಬಾಕ್ಸಲ್ಲಿ ನೋಡಿ ಸಾವಿರದ ಇನ್ನೂರೈವತ್ತು, ಸಾವಿರದ ನೂರು, thousand two fifty rupees. So ಇದೆಲ್ಲ thousand two fifty rupees. Heavy ಇದೆ ಫ್ರೆಂಡ್ಸ್, ಸಖತ್ತಾಗಿದೆ. ಎಲ್ಲ ಬ್ರೈಡಲ್ಲು ಕಲೆಕ್ಷನ್ಸ್ಗಳು ತುಂಬಾ ಚೆನ್ನಾಗಿದೆ ನಿಮಗೆ ಡಾಬ್ಗಳಲ್ಲಿ ನೋಡಿ. ಇದು ಬರೀ ನಿಮಗೆ ಸಾವಿರದ ನೂರು ರೂಪಾಯಿ ಆಗುತ್ತೆ ಅಷ್ಟೇ, ತುಂಬಾ ಚೆನ್ನಾಗಿದೆ. ಸೊ ನಿಮಗೆ ಬ್ಯಾಕ್ ಸೈಡು ಅಡ್ಜಸ್ಟಬಲ್ ಇದೆ, ಹೆವಿ ವರ್ಕ್ ಇದೆ, ಸಾವಿರದ ನೂರು ರೂಪಾಯಿ ಅಷ್ಟೇ.
ಇದರಲ್ಲೆಲ್ಲ ನೀವು ಯಾವುದೇ ತಗೊಳ್ಳಿ ತೌಸಂಡ್ ರುಪೀಸ್ ಅಲ್ಲ ಸೆಟ್. ಇಯರಿಂಗ್ಸು, ಶಾರ್ಟ್ ನೆಕ್ಲೆಸ್ಸು ಮತ್ತು ಲಾಂಗ್ ಹಾರ ಬರುತ್ತೆ. Only thousand rupees. Last time ಕೂಡ ಶೇರ್ ಮಾಡಿದ್ದೆ. ಆ ವಿಡಿಯೋ ಲಿಂಕ್ನ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ. ತುಂಬಾ ಚೆನ್ನಾಗಿದೆ. Pick any, only thousand rupees. ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸು ಚೆನ್ನಾಗಿದೆ ನೋಡಿ. ಇದೆಲ್ಲ ಯಾವುದಾದ್ರೂ ತೊಗೊಳ್ಳಿ, ಸಾವಿರ ರೂಪಾಯಿ ಆಗುತ್ತೆ ಅಷ್ಟೇ. ಸೊ ಇದೆಲ್ಲ ತುಂಬಾ ಡಿಸೈನ್ಸ್ ಇದೆ. ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ ಅಂತ ರ್ಯಾಂಡಮಾಗಿ ಒಂದೆರಡು ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ, ಸಾವಿರ ರೂಪಾಯಿ ಅಷ್ಟೇ. ಆ್ಯಂಡ್ ಇಲ್ಲೊಂದು ಡಿಸೈನ್ ಇದೆ ನೋಡಿ, ಇದು ಅಷ್ಟೇ, ಜಸ್ಟ್ ತೌಸಂಡ್ ರುಪೀಸ್ ಅಷ್ಟೇ. ಚೆನ್ನಾಗಿದೆ. ಇದೆಲ್ಲ ತೌಸಂಡ್ ರುಪೀಸ್ ಅಷ್ಟೇ. ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ ನೋಡ್ತಾ ಇರ್ಬೋದು ನೀವು. ಆ್ಯಂಡ್ ಇದು ಅಷ್ಟೇ, ಸಾವಿರ ರೂಪಾಯಿ ಅಷ್ಟೇ, ತೌಸಂಡ್ ರುಪೀಸ್ ಓನ್ಲಿ. ನೆಕ್ಸ್ಟು ಇದು ಅಷ್ಟೇ, ತೌಸಂಡ್ ರುಪೀಸ್ ಅಷ್ಟೇ. ಇದು ಅಷ್ಟೇ, ತೌಸಂಡ್ ರುಪೀಸ್. ಎಲ್ಲದಕ್ಕೂ ನಿಮಗೆ ಶಾರ್ಟ್ ನೆಕ್ಲೆಸ್ಸು, ಲಾಂಗ್ ಹಾರ ವಿತ್ ಇಯರಿಂಗ್ಸು ಬಂದ್ಬಿಡುತ್ತೆ. ತೌಸಂಡ್ ರುಪೀಸ್ ಅಷ್ಟೇ. ತುಂಬ ಕಲೆಕ್ಷನ್ಸ್ ಇದೆ. ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ ಅಂತ ರ್ಯಾಂಡಮ್ ಆಗಿ ಸುಮ್ಮನೆ ಒಂದೆರಡೆರಡು ಮಾತ್ರ ಶೋ ಮಾಡ್ತಾ ಇದ್ದೀನಿ. ಶಾಪ್ ವಿಸಿಟ್ ಮಾಡಿ. ಇದೆಲ್ಲ ಸೆಟ್ ಎಷ್ಟಾಗುತ್ತೆ ಸರ್?
ಎರಡು ಸಾವಿರ.
ಇದು ಎರಡು ಸಾವಿರನಾ? ಸೊ ಇದು ನೋಡಿ, ನಿಮಗೆ ಬೈತಲೆ ಬೊಟ್ಟು, ಶಾರ್ಟ್ ನೆಕ್ಲೆಸ್ಸು, ಲಾಂಗ್ ಹಾರ, ಇಯರಿಂಗ್ಸು ವಿತ್ ಡಾಬ್ ಬಂದ್ಬಿಡುತ್ತೆ. ಸೊ ಫುಲ್ಲು ಸೆಟ್ಟು ನಿಮಗೆ ಓನ್ಲಿ ಟೂ ತೌಸಂಡ್ ರುಪೀಸ್ ಅಷ್ಟೇ. ಸರ್, ಇದೆಲ್ಲ ಬೇರೆ ಬೇರೆ ಪ್ರೈಸಸ್ ಇದೆಯಾ?
ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರ ಹಾಕಿದ್ದೀರ.
ಇದೆಲ್ಲ ಎರಡು ಸಾವಿರನಾ?
ಎರಡು ಸಾವಿರ.
ಸೊ ಈ ನಾಲ್ಕರಲ್ಲಿ ಯಾವುದಾದ್ರು ತೊಗೊಳ್ಳಿ, ಟೂ ತೌಸಂಡ್ ರುಪೀಸ್ ಆಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ಫುಲ್ಲು ನಿಮಗೆ ಹೆವಿ ವರ್ಕ್ ಬೇಕಾ ಅಥವಾ ಸಿಂಪಲ್ ಬೇಕಾ, ಯಾವುದಾದ್ರು ತೊಗೋಬೋದು. ಓನ್ಲಿ ಟೂ ತೌಸಂಡ್ ರುಪೀಸ್ ಆಗುತ್ತೆ. ಚೆನ್ನಾಗಿದೆ. ಇದೆಲ್ಲ ಸ್ವಲ್ಪ ಹೆವಿ ಇರೋದೆಲ್ಲ?
ಎರಡೂವರೆ, ಇದು ಎರಡು ಸಾವಿರ.
ಇದೆಲ್ಲ ಎರಡು ಸಾವಿರನೇನಾ? ಓಕೆ, ಸೂಪರು.
ಅದೇ ಎರಡೂವರೆ ಸಾವಿರ, ಎರಡೂವರೆ ಸಾವಿರ, ಎರಡೂವರೆ ಸಾವಿರ,
ಇದು ಕೂಡ ಎರಡು ಸಾವಿರ ಅಂತೆ. ಇದು ಮಾತ್ರ ಬಂದು ನಿಮಗೆ ಬೀಡ್ಸ್ ವರ್ಕ್ ಇರೋದ್ರಿಂದ ಎರಡೂವರೆ ಸಾವಿರ ಆಗುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಇದು ಅಷ್ಟೇ, ಜಸ್ಟ್ ಎರಡೂವರೆ ಸಾವಿರ ಆಗುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇದೇ ಯಾವುದಾದ್ರು ತೊಗೊಳ್ಳಿ, ಎರಡು ಸಾವಿರ ರೂಪಾಯಿ ಆಗುತ್ತೆ ಅಷ್ಟೇ. ಸರ್, ಇದು ಮೂರು ಇದೆಯಲ್ಲ, ಎರಡು ಸಾವಿರ ಅಷ್ಟೇನಾ?
ಎರಡು ಸಾವಿರ, ಎರಡು ಸಾವಿರ.
Okay, super. So ಇದು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಿಮಗೆ ಮೂರು ಹಾರ ಸಿಗುತ್ತೆ. ಸ್ಟೆಪ್ ಬೈ ಸ್ಟೆಪ್ಪು ಮೂರು ಹಾರ ಏನಿದೆ, ಜಸ್ಟ್ ಟೂ ತೌಸಂಡ್ ರುಪೀಸು. ಬೈತಲೆ ಬೊಟ್ಟು ಸಿಗುತ್ತೆ ವಿತ್ ಇಯರಿಂಗ್ಸು. ನೋಡಿ, ಇಯರಿಂಗ್ಸು ಆ್ಯಂಡ್ ಡಾಬ್ ಕೂಡ ಬರುತ್ತೆ. ಓನ್ಲಿ ಟೂ ತೌಸಂಡ್ ರುಪೀಸ್ ಅಷ್ಟೇ. ಸೊ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಸೆಟ್ಸು, ಯಾವುದಾದ್ರೂ ತೊಗೊಳ್ಳಿ, ಓನ್ಲಿ ಟೂ ತೌಸಂಡ್ ರುಪೀಸ್. ಇದು ಮಾತ್ರ ಎರಡೂವರೆ ಸಾವಿರ ಆಗುತ್ತೆ ಅಷ್ಟೇ, two thousand five hundred rupees. So ಈ ಲೈನಲ್ಲಿ ಈ ಥರ ಜೋಡಿಸಿದ್ದಾರೆ, ನೀವು ಯಾವುದಾದ್ರೂ ಪಿಕ್ ಮಾಡ್ಕೋಬೋದು. ಇದೆಲ್ಲ ಏಡಿ ಸ್ಟೋನ್ ಜ್ಯುವೆಲ್ರಿಗಳು. ಇದೆಲ್ಲ ನಿಮಗೆ ತೌಸಂಡ್ ಟೂ ಹಂಡ್ರೆಡು. ಕೆಲವೊಂದು ಕ್ವಾಲಿಟಿ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ. ಒಂಬೈನೂರು, ಎಂಟುನೂರು ರೂಪಾಯಿ, thousand rupees, two thousand, up to ನಿಮಗೆ ಫಿಫ್ಟೀನ್ ತೌಸಂಡ್, ಟೆನ್ ತೌಸಂಡ್ ರೇಂಜ್ವರೆಗೂ ಈ ಥರ ಕಲೆಕ್ಷನ್ಸ್ಗಳು ಅವೈಲೇಬಲ್ ಇದೆ. ಚೆನ್ನಾಗಿದೆ. ಇದೆಲ್ಲ ನಿಮಗೆ ಹೆವಿ ವರ್ಕ್ ಬರುತ್ತೆ. ಇದು ನೋಡಿ, ಎರಡು ಸಾವಿರ ಆಗುತ್ತೆ. ತುಂಬಾ ಚೆನ್ನಾಗಿದೆ. A D stone necklace two thousand rupees ಆಗುತ್ತೆ. ಸೊ ಇದೇ ಥರನೇ ಇಲ್ಲೆಲ್ಲ ಇರೋದು. ಬೇರೆ ಬೇರೆ ಕಲರ್ಸು, ಬೇರೆ ಬೇರೆ ಡಿಸೈನ್ಸು ಮತ್ತು ಬೇರೆ ಬೇರೆ ಪ್ರೈಸಸ್ಸು. ಚೆನ್ನಾಗಿದೆ.
ಸೇಮ್ ಇದು ಅಷ್ಟೇ, ತೌಸಂಡ್ ರುಪೀಸ್ ಇದೆಲ್ಲ. ಇದು ಬಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸು. ಮೇಲೆ ಏನು ನಾನು ಫ್ರಂಟಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಏನು ಪ್ರೈಸ್ ಇದೆ ಅದು ಮಾತ್ರ ಹೇಳ್ತಾ ಇದ್ದೀನಿ. ಇದು ಬಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸು. ಇದು ತೌಸಂಡ್ ರುಪೀಸ್ ಆಗುತ್ತೆ. ಇದು ಗ್ರೀನ್ ವಿತ್ ವೈಟ್ ಸ್ಟೋನಲ್ಲಿ ಮಾಡಿರೋವಂಥದ್ದು, ತೌಸಂಡ್ ಟೂ ಹಂಡ್ರೆಡ್ ಓನ್ಲಿ. ತುಂಬಾ ಚೆನ್ನಾಗಿದೆ. ಅದೇ ಥರನೇ ತುಂಬ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಸೊ ಇದೆಲ್ಲ ಎಂಟುನೂರು ರೂಪಾಯಿ ಆಗುತ್ತೆ ನೋಡಿ, ಚೆನ್ನಾಗಿದೆ.
ಎರಡು ಸಾವಿರ ಮೂರು ಸಾವಿರ ಯಾವುದು ಎಲ್ಲ ಕಡಿಮೆ ಆಗ್ತದೆ.
ಇದು ನೈನ್ ಹಂಡ್ರೆಡ್ ರುಪೀಸು.
ಸಿಕ್ಕಾಗ್ಬಿಡುತ್ತೆ. ಇದೆಲ್ಲ ಬಂದಿದ್ದು
ಸೊ ಇದು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್.
Five hundred.
ಇದೆಲ್ಲ ನಿಮಗೆ ಕಾಸಲ್ಲಿ ಮಾಡಿದ್ದಾರೆ, ಎಂಟುನೂರು ರೂಪಾಯಿ ಆಗುತ್ತೆ, ಚೆನ್ನಾಗಿದೆ. ಇದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಇದು. ಇದು ನೈನ್ ಹಂಡ್ರೆಡ್ ರುಪೀಸು. ಇದು ಎರಡು ಸಾವಿರ ಆಗುತ್ತೆ. ಹೆವಿ ವರ್ಕ್ ಡಿಸೈನು, ಎರಡು ಸಾವಿರ ರೂಪಾಯಿ ಆಗುತ್ತೆ, ಟೂ ತೌಸಂಡ್ ರುಪೀಸು. ಚೆನ್ನಾಗಿದೆ.
ಲಾಂಗ್ ಟೈಪ್ ಶಾರ್ಟ್.
ಇದೆಲ್ಲ ಹೊಸ ಕಲೆಕ್ಷನ್ಸು, ತೌಸಂಡ್ ರುಪೀಸು. ಇದೆಲ್ಲ ನಿಮಗೆ ಸಿಂಗಲ್ ಸರ, ಓನ್ಲಿ ತೌಸಂಡ್ ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ, ಸಾವಿರ ರೂಪಾಯಿ ಆಗುತ್ತೆ ಅಷ್ಟೇ. ಇದ್ರಲ್ಲಿ ಕಲರ್ಸ್ ಇಲ್ಲ ಅಲ್ಲ ಸರ್?
ಇಲ್ಲ,
ಓನ್ಲಿ ವೈಟ್ ಪರ್ಲ್ಸಲ್ಲಿ ಮಾಡಿರೋಂಥದ್ದು, ತೌಸಂಡ್ ರುಪೀಸ್ ಅಷ್ಟೇ, ಚೆನ್ನಾಗಿದೆ.
ಒಂದು ಸಾವಿರ.
ಭರತನಾಟ್ಯ ಸೆಟ್ ಕೂಡ ತರಿಸಿದ್ದಾರೆ ಈ ಸಲ. ಸೊ ಲಾಸ್ಟ್ ಟೈಮ್ ಕೇಳ್ತಾ ಇದ್ರಿ ಭರತನಾಟ್ಯ ಸೆಟ್ ಇದೆಯಾ ಮೇಡಮ್ ಅಂತ. ಲಾಸ್ಟ್ ಟೈಮ್ ಇರಲಿಲ್ಲ, ಬಟ್ ಈ ಸಲ ತರಿಸಿದ್ದಾರೆ. ಇದು ಫುಲ್ಲು ಸೆಟ್ಟು ನಿಮಗೆ ತ್ರೀ ತೌಸಂಡ್ ರುಪೀಸ್ ಆಗುತ್ತೆ.
ಹಾಂ, ಅದನ್ನು
ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ. ಫುಲ್ ಸೆಟ್ ಬಂದು ಮೂರು ಸಾವಿರ ರುಪೀಸು.
ನಾನು ನೋಡಿದ ತಕ್ಷಣ
ಬೇರೆ ಸಪ್ರೇಟಾಗಿ ಇಯರಿಂಗ್ಸ್ ಬೇಕು ಅಂದ್ರೂ ಕೂಡ ಇದೆ. ಸಪ್ರೇಟಾಗಿ ಇಯರಿಂಗ್ಸ್ ಬಂದು ನಿಮಗೆ ಇದೆಲ್ಲ ದೊಡ್ಡ ಸೈಜು ಎಂಟುನೂರು ರೂಪಾಯಿ ಆಗುತ್ತೆ. ಇದು ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜು, ಕಿವಿ ತುಂಬ ಕೂರುತ್ತೆ ನೋಡಿ, ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಇದು, ಚೆನ್ನಾಗಿದೆ. ಇದು ಬಂದು ತೌಸಂಡ್ ರುಪೀಸು, ಚೆನ್ನಾಗಿದೆ ನೋಡಿ ಇದೆಲ್ಲ. ಸೊ ಇದು ಸಿಕ್ಸ್ ಹಂಡ್ರೆಡು, ತೌಸಂಡ್ ರುಪೀಸು ಆ ಥರ. ಅದ್ರ ಮೇಲೆ ನಿಮಗೆ ಪ್ರೈಸಸ್ನ ಮೆನ್ಷನ್ ಮಾಡಿರ್ತಾರೆ, ನಿಮಗೇನು ಪ್ರಾಬ್ಲಮ್ ಆಗೋದಿಲ್ಲ. ಇದು ಎಂಟುನೂರು ರೂಪಾಯಿ. ಇದು ಅಷ್ಟೇ ಏಯ್ಟ್ ಹಂಡ್ರೆಡ್ ರುಪೀಸ್. ಇದು ತೌಸಂಡ್ ರುಪೀಸ್ ಆಗುತ್ತೆ ನೋಡಿ, ಚೆನ್ನಾಗಿದೆ. ಗ್ರೀನ್ ಪರ್ಲ್ಸಲ್ಲಿ ಮಾಡಿರೋಂಥದ್ದು, crystal necklace, short necklace, thousand rupees with earrings ಬರುತ್ತೆ. ಇದು ಎಂಟುನೂರು ರೂಪಾಯಿ ಆಗುತ್ತೆ, ಚೆನ್ನಾಗಿದೆ, ಎಂಟುನೂರು ರೂಪಾಯಿ.
ಹೇಳ್ತೀನಿ ನೋಡು, ನಮ್ಮ ಅಂಗಡಿ ಮುಂದೆ ಒಬ್ಬ ಇರ್ತಾನೆ, ತಗೊಂಬೇಡ.
ಇದು ಬಂದು ಎಂಟುನೂರು ರೂಪಾಯಿ ಆಗುತ್ತೆ. ಇದು ಕೂಡ ತುಂಬಾ ಚೆನ್ನಾಗಿದೆ.
ನಾಳೆ ಯಾವ್ದಾದ್ರು ತಗೊಳಕ್ ಹೋಗ್ಬೇಡ. ಜಾಸ್ತಿ ಹೋಗಿದ್ದರೆ ತಗೋ, ತಗೊಂಬೇಡ ಎಲ್ಲ.
ಅದೆಲ್ಲ
ಯೂಸ್ ಯೂಸ್ ಹಾಕಿಲ್ಲ.
ಇದು ಬಂದು ಏಳ್ನೂರು ರೂಪಾಯಿ ಆಗುತ್ತೆ, ಸೆವೆನ್ ಹಂಡ್ರೆಡ್ ರುಪೀಸು. ಇದು ಏಯ್ಟ್ ಹಂಡ್ರೆಡ್ ರುಪೀಸು. ಡಾಬ್ಗಳು ಕೂಡ ಇದೆ. ಸೊ ಡಾಬೆಲ್ಲ ಎಷ್ಟು ಸ್ಟಾರ್ಟಿಂಗ್ ಪ್ರೈಸು?
Six hundred madam.
Six hundred. ಇದೆಲ್ಲ ಎಷ್ಟು?
ಎಂಟುನೂರು.
ಎಂಟುನೂರು ರೂಪಾಯಿ.
ಹ್ಞೂ.
ಸೊ ಇದೆಲ್ಲ ಎಂಟುನೂರು ರೂಪಾಯಿ ಅಂತೆ. ಸೊ ಬೇರೆ ಬೇರೆ ಪ್ರೈಸಸ್ ಇದೆ, ಕ್ವಾಲಿಟಿ ವೈಸು ನಿಮಗೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಸಿಕ್ಸ್ ಹಂಡ್ರೆಡ್ ಯಾವುದು ಸರ್? ಒಂದು ತೋರಿಸಿ. ಇದು ಬಂದು ಏಳ್ನೂರು ರೂಪಾಯಿ. ಸಿಕ್ಸ್ ಹಂಡ್ರೆಡ್ದು ಖಾಲಿಯಾಗಿದೆ, ಬೇಜಾರು ಮಾಡ್ಕೊಬೇಡಿ. ಇವಾಗ ತೋರಿಸ್ತಿರೋ ಬಂದು ಏಳ್ನೂರು ರೂಪಾಯಿ ಅಂತೆ. ಚೆನ್ನಾಗಿದೆ. ಸ್ಟಾರ್ಟಿಂಗ್ ಸೆವೆನ್ ಹಂಡ್ರೆಡು. ಅದೆಲ್ಲ ಸೇಮಾ?
ಹ್ಞೂ.
ಬೇರೆ ಬೇರೆ ಡಿಸೈನ್ಸಲ್ಲಿ ಅವೈಲೇಬಲ್ ಇದೆ ನೋಡಿ, ಚೆನ್ನಾಗಿದೆ. Seven hundred rupees. Okay sir. So ಈ ಥರ ನೋಡಿ, ಇಲ್ಲೆಲ್ಲ ಸ್ಟಾಕ್ ಇದೆ. ಇದೆಲ್ಲ ಏನು ಪ್ರೈಸ್ ಇದೆ ಸರ್ ಈ ಥರ ನೆಕ್ಲೆಸ್ಗಳು?
Six hundred, eight hundred.
ಇದರಲ್ಲಿ ಯಾವ್ದಾದ್ರು ತೊಗೊಳ್ಳಿ ಸಿಕ್ಸ್ ಹಂಡ್ರೆಡಾ? ಬೇರೆ ಬೇರೆ ಪ್ರೈಸ್ ಇದೆಯಾ?
Six six hundred, eight hundred.
Six hundred eight hundred mix prices ಇದೆ. ಬಟ್ ಇವಾಗ ತೋರಿಸ್ತಿರೋದು ಬಂದು six hundred rupees, eight hundred ರುಪೀಸ್ದು ಇದೆ. ಸೊ ನೋಡಿ, ಈ ಥರ ಕಾಸು ನೆಕ್ಲೆಸ್ ಎಲ್ಲ ಬಂದು ನಿಮಗೆ ಜಸ್ಟ್ ಎಂಟುನೂರು ರೂಪಾಯಿ ಆಗುತ್ತೆ ಅಷ್ಟೇ. ಇದೆಲ್ಲ ಎಂಟುನೂರು ರೂಪಾಯಿ ಆಗುತ್ತೆ, ತುಂಬಾ ಚೆನ್ನಾಗಿದೆ. ಇದು ಕೂಡ ಎಂಟುನೂರು ರೂಪಾಯಿ ಆಗುತ್ತೆ.
Five five
five ಹಂಡ್ರೆಡಾ? Okay, only five hundred rupees friends. ಇದು ಸಖತ್ತಾಗಿದೆ ಡಿಸೈನ್ಸ್ ಎಲ್ಲ. ಇದೆಲ್ಲ ಎಂಟುನೂರು ರೂಪಾಯಿ ಆಗುತ್ತೆ. ಡಿಸೈನ್ಸ್ ಎಲ್ಲ ತುಂಬಾ ಇದೆ ನೋಡಿ. ಇದು ಕೂಡ ಎಂಟುನೂರು ರೂಪಾಯಿ. ಹೆವಿ ಡಿಸೈನ್ ಇದೆ ಇದೆಲ್ಲ. ಇದೆಲ್ಲ ಸೇಮಲ್ಲಿ ಬರುತ್ತೆ, ಎಂಟುನೂರು ರೂಪಾಯಿ, ಏಳ್ನೂರು ರೂಪಾಯಿ ಆ ಥರ ರೇಂಜಲ್ಲೇ ಬರುತ್ತೆ ಇದೆಲ್ಲ. ಇದೆಲ್ಲ ಎಷ್ಟು ಸರ್ ಇದು?
thousand thousand two fifty.
Thousand two fifty rupees. Okay, ಸಾವಿರದ ಇನ್ನೂರ ಐವತ್ತು ರೂಪಾಯಿ.
ಎಂಟು green.
ಅದರಲ್ಲೇ ಬೇರೆ ಬೇರೆ ನಿಮಗೆ ಕಲರ್ಸಲ್ಲಿ ಆಪ್ಷನ್ಸ್ ಇದೆ. ಓಕೆ, ಇದು ಕೂಡ ತೌಸಂಡ್ ಟೂ ಫಿಫ್ಟಿ ರುಪೀಸು. ಇದೆಲ್ಲ ಅದೇ ರೇಂಜಲ್ಲಿ ಬರುತ್ತೆ, Thousand two fifty rupees.
Same same same.
ಚೆನ್ನಾಗಿದೆ ನೋಡಿ, ತೌಸಂಡ್ ಟೂ ಫಿಫ್ಟಿ ರುಪೀಸ್ಗೆ ಸೂಪರ್ ಆಗಿದೆ, ಚೆನ್ನಾಗಿದೆ. ಬ್ಯಾಂಗಲ್ಸ್ ಎಲ್ಲ ನಿಮಗೆ six hundred, five hundred, eight hundred ಆ ಥರ ವೆರೈಟಿಲಿ ಅವೈಲಬಲ್ ಇದೆ. ಇದು ಟೂ ಬ್ಯಾಂಗಲ್ಸ್ಗೆ ನಿಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಚೆನ್ನಾಗಿದೆ. Only six hundred rupees. ಇದು ಅಷ್ಟೇ ಸಿಕ್ಸ್ ಹಂಡ್ರೆಡ್ ರುಪೀಸು. ಇದು ಬಂದು ಸಿಕ್ಸ್ ಹಂಡ್ರೆಡ್ ರುಪೀಸು, ಸಾರಿ ಇದು ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಒಂಬೈನೂರು ರೂಪಾಯಿ ಆಗುತ್ತೆ. ಇದು ಕೂಡ ಒಂಬೈನೂರು ರೂಪಾಯಿ ಆಗುತ್ತೆ, ನೈನ್ ಹಂಡ್ರೆಡ್ ರುಪೀಸು, ಚೆನ್ನಾಗಿದೆ. ಸೊ ಲೋಟಸ್ ಡಿಸೈನಲ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಟೂ ಬ್ಯಾಂಗಲ್ಸ್ಗೆ. ಇದು ತೌಸಂಡ್ ರುಪೀಸ್ ಆಗುತ್ತೆ, ಸಾವಿರ ರೂಪಾಯಿ ಟೂ ಬ್ಯಾಂಗಲ್ಸ್ಗೆ. ಸೊ ಸೈಜಸ್ ಕೂಡ ಅವೈಲೇಬಲ್ ಇದೆ, ನೋಡ್ತಾ ಇರ್ಬೋದು ನೀವು. ಬ್ಯಾಂಗಲ್ಸಲ್ಲೂ ತುಂಬ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಎಲ್ಲದನ್ನು ಶೋ ಮಾಡೋಕ್ಕಾಗೋದಿಲ್ಲ ಅಂತ ನಾನು ಸ್ಯಾಂಪಲ್ಗೆ ಒಂದೆರಡು ಮಾತ್ರ ತೋರಿಸಿದ್ದೀನಿ. ನಿಮಗೆ ಸ್ಟೋನಲ್ಲಿ ಬೇಕಾ ಅಥವಾ ಬೇರೆ ಬೇರೆ ಒಂಥರ ಆ್ಯಂಟಿಕಲ್ ಬೇಕಾ, ಅದೆಲ್ಲ ಕೂಡ ಅವೈಲೇಬಲ್ ಇದೆ. ಚೆನ್ನಾಗಿದೆ. ಇದೆಷ್ಟು ಸರ್ ಇದು?
Nine hundred.
Nine hundred rupees. ತುಂಬಾ ಚೆನ್ನಾಗಿದೆ ಡಿಸೈನ್ ನೋಡಿ, ಒಂಬೈನೂರು ರೂಪಾಯಿ ಆಗುತ್ತೆ. ಇದು ಫುಲ್ ಸೆಟ್ ಬರುತ್ತೆ, ಏಳ್ನೂರ ಐವತ್ತು ರೂಪಾಯಿ. ಚೆನ್ನಾಗಿದೆ. ಬ್ಲ್ಯಾಕ್ ಆ್ಯಂಟಿಕಲ್ಲಿ seven fifty rupees full set. ಇದು ಕೂಡ ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ಸೆವೆನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲೆಲ್ಲ ಬೇರೆ ಬೇರೆ ಇದೆ ನೋಡಿ, seven fifty rupees, eight hundred, eight fifty rupees. ಇಲ್ಲೇನು ತೋರಿಸ್ತಾ ಇದೀನಲ್ಲ ಇದೆಲ್ಲ ಮಿಕ್ಸ್ ಪ್ರೈಸಸ್ ಇದೆ. ಸ್ಟಾರ್ಟಿಂಗ್ ಸೆವೆನ್ ಫಿಫ್ಟಿಯಿಂದನೂ ಸಿಗುತ್ತೆ, ಚೆನ್ನಾಗಿದೆ. ಇದು ಎಂಟುನೂರು ರೂಪಾಯಿ ಆಗುತ್ತೆ ನೋಡಿ, ಚೆನ್ನಾಗಿದೆ. Just eight hundred rupees, super ಆಗಿದೆ. ಇದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ನೋಡಿ, ಚೆನ್ನಾಗಿದೆ. Thousand five hundred rupees. ಇದು ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಲಕ್ಷ್ಮೀ ಪೆಂಡೆಂಟ್ ಇರುವಂಥದ್ದು ಸೆವೆನ್ ಹಂಡ್ರೆಡ್ ರುಪೀಸು. ಇದು ನೋಡಿ ಎರಡು ಸಾವಿರದ ಐನೂರು ರೂಪಾಯಿ ಆಗುತ್ತಂತೆ. ತುಂಬಾ ಗ್ರ್ಯಾಂಡ್. ಇದೇನು ಬೀಡ್ಸು? ಕ್ರಿಸ್ಟಲ್ ಬೀಡ್ಸಾ? ಏನು ಯಾವ ಥರ ಇದು?
ಹ್ಞೂ, ಕ್ರಿಸ್ಟಲ್.
ಕ್ರಿಸ್ಟಲ್ಲೇನಾ? ಓಕೆ, ಎರಡೂವರೆ ಸಾವಿರ ಆಗುತ್ತೆ. ಫುಲ್ ಸೆಟ್ ಬರುತ್ತೆ. ಡಾಬ್ ಇದೆಯಾ ಇಲ್ವಾ?
ಡಾಬು.
ಡಾಬ್ ಬರಲ್ಲ. ಇಯರಿಂಗ್ಸು, ಬೈತಲೆ ಬೊಟ್ಟು, ಶಾರ್ಟ್ ನೆಕ್ಲೆಸ್ಸು ಮತ್ತು ಲಾಂಗ್ ಹಾರ ಬಂದ್ಬಿಡುತ್ತೆ. ಫುಲ್ಲು ಸೆಟ್ಟು ಎರಡೂವರೆ ಸಾವಿರ ಆಗುತ್ತೆ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹೆವಿ ಡಿಸೈನ್ ಇದೆ ನೋಡಿ, ಸೂಪರ್ ಆಗಿದೆ.
ಇನ್ನು ಇಲ್ಲಿರೋದೆಲ್ಲ ನಿಮಗೆ ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಆದರೆ ಅಪ್ ಅಪ್ ಟು ನಿಮಗೆ two thousand two thousand five hundred ರೇಂಜಲ್ಲಿ ಬರುತ್ತೆ. ಒನ್ ಒನ್ ಲೈನಲ್ಲೂ ಬೇರೆ ಬೇರೆ ರೇಂಜಲ್ಲಿ ಬರುತ್ತೆ. Thousand rupees, thousand five hundred, two thousand rupees ಆ ಥರ ರೇಂಜಲ್ಲಿ ಬರುತ್ತೆ. ಇದೆಲ್ಲ ತೌಸಂಡ್ ಟೂ ಫಿಫ್ಟಿನಾ?
Thousand two fifty, thousand five hundred.
Okay, thousand two fifty, thousand five hundred ಆ ರೇಂಜಲ್ಲಿ ಬರುತ್ತೆ. ವಿಡಿಯೋದಲ್ಲಿ ತೋರಿಸ್ತಿರುವಂತಹ ಯಾವುದಾದ್ರೂ ನಿಮಗೆ ಜ್ಯುವೆಲ್ರಿ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೋಬೋದು. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಆಪ್ಷನ್ಸ್ ಇರುತ್ತೆ. ವರ್ಲ್ಡ್ ವೈಡ್ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಸಾರಿ, ಹಂಡ್ರೆಡ್ ರುಪೀಸ್ ಚಾರ್ಜ್ ಇರುತ್ತೆ ನಿಮಗೆ. ಕೊರಿಯರ್ ಚಾರ್ಜು ಹಂಡ್ರೆಡ್ ರುಪೀಸ್ ಇರುತ್ತೆ ಅಷ್ಟೇ. ಚೆನ್ನಾಗಿದೆ. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಆಪ್ಷನ್ಸ್ ಇದೆ ನೋಡಿ. ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್ ಎಲ್ಲ. ಯಾವುದಾದ್ರೂ ಪ್ರೈಸಸ್ಸು ಮಿಸ್ ಆಗಿದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡ್ಬೋದು. ಅವ್ರು ನಿಮಗೆ ಪ್ರೈಸಸ್ನ ಶೇರ್ ಮಾಡ್ತಾರೆ. ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಹೊಸ ಹೊಸ ಕಲೆಕ್ಷನ್ಸು ತುಂಬಾ ತರಿಸಿದ್ದಾರೆ. ಶಾಪ್ ಕೂಡ ವಿಸಿಟ್ ಮಾಡ್ಬೋದು. Malleshwaram, Sampige road, near Bata show room, Odeyar Complex ಒಳಗಡೆ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ.
ನಿಮ್ಮ ಮನೆ.